ಯಶ್ಗೆ 100 ಕೆಲಸ ಇರುತ್ತೆ ರೀ, ನಮ್ದು ಕೇಳೋಷ್ಟು ಪುರ್ಸೊತ್ತಿರಲ್ಲ. ನಾವು ಅಣ್ಣವ್ರ ಫ್ಯಾನು, ಯಶ್ ಫ್ಯಾನ್ ಅಲ್ಲ. ಬೇರೆ.
ವೀಕ್ಷಕರೇ, ರಾಕಿಂಗ್ ಸ್ಟಾರ್ ಯಶ್ ತಾಯಿ ಪುಷ್ಪ ಅವರು PA productions ಹೆಸರಿನ ಹೊಸದೊಂದು ನಿರ್ಮಾಣ ಸಂಸ್ಥೆ ಆರಂಭಿಸಿದ್ದಾರೆ. ಸದ್ಯ ಹೊಸದೊಂದು ಸಿನಿಮಾದ ಪೋಸ್ಟರ್ ಕೂಡ ರಿಲೀಸ್ ಆಗಿದೆ. ಈ ಮಧ್ಯೆ ನಾನು ಡ್ರೈವರ್ ಅರುಣ್ ಕುಮಾರ್ ಅವರ ಹೆಂಡತಿಯಾಗಿ ಇಂಡಸ್ಟ್ರಿಗೆ ಕಾಲಿಡುತ್ತಿದ್ದೇನೆ ಹೊರತು ಸೂಪರ್ ಸ್ಟಾರ್ ಯಶ್ ಅವರ ತಾಯಿಯಾಗಿ ಅಲ್ಲ ಎಂಬ ಸ್ಟೇಟ್ಮೆಂಟ್ ಇದೀಗ ಎಲ್ಲರಿಗೂ ಹುಬ್ಬೇರಿಸಿ ಬಿಟ್ಟಿದೆ. ಇನ್ನು ನನ್ನ ಮಗ ಚೆನ್ನಾಗಿ ಕೆಲಸ ಮಾಡುತ್ತಿದ್ದಾನೆ, ಅವನು ಬೆಳೆಯುತ್ತಿದ್ದಾನೆ. ಆದರೆ ನನ್ನ ಉದ್ದೇಶ ಯಾವಾಗಲೂ ಸಿನಿಮಾಗೆ ಅರ್ಥಪೂರ್ಣವಾದದ್ದನ್ನು ಮಾಡುವುದು. ಪ್ರೇಕ್ಷಕರು ನಮ್ಮನ್ನು ಹೇಗೆ ಸ್ವೀಕರಿಸುತ್ತಾರೆ ಎಂಬುದನ್ನ ನೋಡಲು ನಾವು ಕಾಯುತ್ತಿದ್ದೇವೆ. ಪ್ರೇಕ್ಷಕರು ನನ್ನ ಪ್ರೊಡಕ್ಷನ್ ಸಂಸ್ಥೆಯನ್ನ ಒಪ್ಪಿಕೊಂಡರೆ ಮಾತ್ರ ನಾವು ಇಲ್ಲಿರಲು ಸಾಧ್ಯ ಎಂದಿದ್ದಾರೆ ಯಶ್ ತಾಯಿ. ಇನ್ನು ನನ್ನ ಮಗ ವಿಶ್ರಾಂತಿ ಪಡೆದು ಹಳ್ಳಿಗೆ ಹೋಗಿ ಕೃಷಿ ಮಾಡಿಕೊಂಡು ಆರಾಮಾಗಿ ಇರುವಂತೆ ಹೇಳಿದ್ದಾನೆ. ಆದರೆ ನಾನು ಸಿನಿಮಾಗೆ ಕೊಡುಗೆ ನೀಡಲು ಬಯಸುತ್ತೇನೆ. ವಿಶೇಷವಾಗಿ ಹೊಸಬರಿಗೆ, ಹೊಸ ಕಲಾವಿದರಿಗೆ ನಾನು ಅವಕಾಶ ಕೊಡುತ್ತೇನೆ. ನನ್ನ ಮಗ ಯಶ್ ಇನ್ನು ಮುಂದೆ ಸಣ್ಣ ಪುಟ್ಟ ಚಿತ್ರಗಳನ್ನ ಮಾಡುತ್ತಾರೋ ಇಲ್ಲವೋ ನನಗೆ ಗೊತ್ತಿಲ್ಲ. ಆದರೆ ನಾನು ಹೊಸಬರಿಗೆ ಅವಕಾಶ ನೀಡಲು ಬಯಸುತ್ತೇನೆ. ಜನ ನಮ್ಮನ್ನು ಹೇಗೆ ಸ್ವೀಕರಿಸುತ್ತಾರೆ ಎಂಬುದನ್ನು ಕಾದು ನೋಡುತ್ತೇನೆ. ಇನ್ನು ಯಶ್ ಅವರ ತಾಯಿಯಾಗಿ ಅಲ್ಲ, ಚಾಲಕ ಅರುಣ್ ಕುಮಾರ್ ಅವರ ಪತ್ನಿಯಾಗಿ ಉದ್ಯಮಕ್ಕೆ ಪ್ರವೇಶಿಸುತ್ತಿದ್ದೇನೆ. ನಾನು ಡಾಕ್ಟರ್ ರಾಜ್ಕುಮಾರ್ ಅವರ ನಟನೆ ನೋಡಿ ಬೆಳೆದು ಬಂದವಳು. ಹಾಗಾಗಿ ಅಣ್ಣವರ ಪತ್ನಿಯಂತೆ ನಾನು ಕೂಡ ಪ್ರೊಡಕ್ಷನ್ ಸಂಸ್ಥೆ ನಿರ್ಮಾಣ ಮಾಡಿದ್ದು, ಇನ್ನು ನನ್ನ ಮಕ್ಕಳು ಸೆಟಲ್ ಆಗಿದ್ದಾರೆ. ಹೀಗಾಗಿ ನಾನು ಏನಾದರೂ ಮಾಡಬೇಕೆಂದು ಚಿತ್ರರಂಗಕ್ಕೆ ಬರುತ್ತಿದ್ದೇನೆ. ಪಾರ್ವತಮ್ಮ ರಾಜ್ಕುಮಾರ್ ಅನೇಕ ಕಲಾವಿದರಿಗೆ ಜೀವನ ನೀಡಿದ್ದಾರೆ. ನನ್ನ ಕೈಲಿ ಸಾಧ್ಯವಾದಷ್ಟು ಹೊಸ ಪ್ರತಿಭೆಗಳಿಗೆ ಅವಕಾಶ ನೀಡಲು ನಾನು ಮುಂದಾಗಿದ್ದೇನೆ. ಯಶ್ಗೆ ಕೂಡ ಯಾರೋ ಒಬ್ಬರು ಅವಕಾಶ ನೀಡಿದ್ದರಿಂದ ಇವತ್ತು ಈ ಮಟ್ಟಿಗೆ ಬೆಳೆದು ನಿಂತಿದ್ದಾನೆ. ಇನ್ನು ನನ್ನ ಪ್ರೊಡಕ್ಷನ್ ಸಂಸ್ಥೆಯಲ್ಲಿ ಮೊದಲ ಬಾರಿಗೆ ನಿರ್ಮಾಪಕರು ದೊಡ್ಡ ಬಜೆಟ್ ಕಥೆ ನೀಡಿದ್ದರು. ಆದರೆ ನನ್ನ ತಲೆಯಲ್ಲಿ ಸಣ್ಣ ಬಜೆಟ್ ಚಿತ್ರದ ಮೂಲಕ ಗುಣಮಟ್ಟದ ಸಿನಿಮಾವನ್ನು ಪ್ರೇಕ್ಷಕರಿಗೆ ನೀಡಬೇಕು ಎಂಬುದು ನನ್ನ ಇಚ್ಛೆ. ಅದರಂತೆ ಇದೀಗ ಸಣ್ಣ ಬಜೆಟ್ ಮೂಲಕ ರಾಜ್ಯದ ಜನರ ಮುಂದೆ ಹೊಸ ಸಿನಿಮಾ ತಯಾರಿಯಲ್ಲಿ ಯಶ್ ತಾಯಿ ಸಾಕಷ್ಟು ಬ್ಯುಸಿಯಾಗಿದ್ದಾರೆ.